Hello my dear friends, welcome back to my channel. ಇನ್ನು ಲಾಸ್ಟ್ ಮಂಗಳವಾರ ದಿನ ನಾನು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದಿದ್ದೆ. ಎದ್ಬಿಟ್ಟು ಆರು ಗಂಟೆ ಹಂಗೆ ಪೂಜೆ ಮಾಡಿದ್ದೆ. ಪೂಜೆ ಎಲ್ಲ ಆದಮೇಲೆ ರಾಗಿ ಕೂಡ ಎಲ್ಲ ಒಣಗಾಕಿ ರೆಸ್ಟು ಎಲ್ಲ ಮಾಡಿಕೊಂಡು ಅದಾದಮೇಲೆ ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೆ. ಸ್ಕಿನ್ ಕೇರ್ ಮಾಡಿಕೊಂಡು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದೆ ಪೂ ದೀಪ ಹಚ್ಚೋಣ ಅಂತ. ಇನ್ನೂ ದೀಪ ಉರಿತಾನೇ ಇದ್ವು. ಬೆಳಗ್ಗೆ ಆರು ಗಂಟೆಗೆ ಹಚ್ಚಿದ್ದು ರ ಸಂಜೆ ಮುಸ್ಸಂಜೆ ಆರು ಗಂಟೆ ಆದರೂ ಇನ್ನೂ ಉರಿತಾನೇ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕ ಗಂಧದ ಕಡ್ಡಿ ಹಚ್ಬಿಟ್ಟು ಇವಾಗ ರಾಗಿ ಮಿಲ್ ಮಾಡಿಸಿಟ್ಟು ಅದಾದಮೇಲೆ ಇವಾಗ ರೇಷನ್ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಗ್ರಾಸರಿ ತರೋದಿತ್ತಂದರೆ ಉತ್ರಳ್ಳಿಯಲ್ಲಿ ರಾಯಲ್ ಮಾರ್ಟಲ್ಲಿ ತೊಗೊತೀನಿ. ಜಾಸ್ತಿ ಗ್ರಾಸರಿ ಬೇಕಂತಂದರೆ ಡಿ ಮಾರ್ಟ್ಗೆ ಹೋಗ್ತೀನಿ. ಸೊ ಇನ್ನು ಗ್ರಾಸರಿ ನಾನು ಹೋಮ್ ಡಿಲವರಿ ಕೊಡಿ ಅಂತೇಳ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಇನ್ನು ಬುಧವಾರ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದಿದ್ದೆ. ಸೊ ಇವಾಗ ಐದು ಗಂಟೆಗೆ ನಾನು ಗೇಟ್ ಹತ್ರ ಹೋಗ್ಬಿಟ್ಟು ಕಸ ಗುಡಿಸಿ ನೀರು ಹಾಕಿ ಬಂದೆ. ವೀಡಿಯೋ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ಯಾವಾಗಲೂ ಶೂಟ್ ಮಾಡಿಕೊಂಡ್ರೆ ನೋಡೋರಿಗೆ ನಿಮಗೂ ಕೂಡ <laughs> ಬೋರ್ ಆಗುತ್ತಲ್ವ, ಹಾಗಾಗಿ ವೀಡಿಯೋ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ಸ್ನಾನ ಮಾಡ್ಕೊಂಡ್ಬಂದು ಒಂದು ಐದು ಮುಕ್ಕಾಲು ಹಂಗಾಗಿತ್ತು. ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಬುಧವಾರ ಅಲ್ವಾ, ಹಾಗಾಗಿ ಗರಿಕೆ ಹುಲ್ಲನ್ನು ಕಿತ್ಕೊಂಡ್ಬಂದ್ಬಿಟ್ಟು ಗಣೇಶಪ್ಪನಿಗೆ ಪೂಜೆ ಮಾಡಿ ಅದಾದಮೇಲೆ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಹಿಂದಿನ ದಿನ ಮಂಗಳವಾರ ನೈಟು ಗ್ರಾಸರಿ ತರಕ್ಕೆ ಹೋಗಿದ್ನಲ್ಲ, ಆವಾಗ ಪನ್ನೀರ್ ತೊಗೊಂಬಂದಿದ್ದೆ. ಸೊ ಚಪಾತಿ ಮತ್ತು ಪನ್ನೀರ್ ಇದು ಗ್ರೇವಿ ಮಾಡ್ತಾಯಿದ್ದೀನಿ. ಮನೇಲಿ ಮಕ್ಕಳಿಗೆ paneer restaurant style paneer gravy ಅಂತಂದರೆ ಇಬ್ರಿಗೂ ಇಷ್ಟ. ಹಾಗಾಗಿ ನಾನು ಮಂಗಳವಾರ ದಿನ ಗ್ರಾಸರಿ ತರಕ್ಕೆ ಹೋಗಿದ್ನಲ್ವ ನೈಟು ತಂದಿದ್ದೆ. ಇವಾಗ ಇದು ಪನ್ನೀರ್ ರೆಸ್ಟೋರೆಂಟು ಮಸಾಲ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಈ ಗ್ರೇವಿ ಅಂತೂ. ಸೊ ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಅದೆಲ್ಲ ಮಸಾಲೆನೂ ಕೂಡ ಹಾಕ್ಬಿಟ್ಟು ಸೊ ಇವಾಗ ಮಾಡ್ತಾಯಿದ್ದೀನಿ. ಕಲರ್ಫುಲ್ಲಾಗಿ ನೋಡೋಕ್ಕೆ ಚೆನ್ನಾಗಿದೆ ಅಲ್ವಾ. ಸೊ ಇವಾಗ ಪನ್ನೀರು ಮತ್ತು ಬಟಾಣಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಗೀ ರೈಸ್ಗೆ ಮತ್ತು ಚಪಾತಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ರೋಟಿ ಈ ಥರದ್ದೆಲ್ಲದಕ್ಕೂ. ಸೊ ಮನೆಯಲ್ಲೇ ನಾವು ರೆಸ್ಟೋರೆಂಟ್ ಎಲ್ಲಿ ಏನು ಕೊಡ್ತಾರಲ್ವ ಅದನ್ನು ಆರಾಮಾಗೆ ತುಂಬ ಈಸಿಯಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಬೋದು. ಪನ್ನೀರ್ ಕೂಡ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು ಆದಷ್ಟು. ಸೊ ನಾನು ಒಂದೊಂದು ಟೈಮು ಯಾವಾಗಲೋ ಒಂದು ಟೈಮ್ ಮಾಡ್ತೀನಿ, ಹೆಚ್ಚಾಗಿ ನಂದಿನಿ ಪನ್ನೀರನ್ನೇ ತೊಗೊಂಬರ್ತೀನಿ. ಸೊ ಮಿಲ್ಕಿ ಮಿಸ್ಟು ಅಂದರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಬಟ್ ನಂದಿನಿ ಅಷ್ಟು ಟೇಸ್ಟ್ ಕೊಡಲ್ಲ. ಹಾಗಾಗಿ ನಾನು ನಂದಿನಿ ನಂದಿನಿಯನ್ನೇ ಯಾವಾಗಲೂ ತೊಗೊಂಬರೋದು. ಸೊ ಇವಾಗ ಇನ್ನು ಬುಧವಾರ ದಿನ ಬೆಳಗ್ಗೆ ಟಿಫನ್ಗೆ ಚಪಾತಿ ಮತ್ತು ಪನ್ನೀರ್ ಮಸಾಲ ಗ್ರೇವಿ ಮಾಡಿಬಿಟ್ಟು ಮಧ್ಯಾಹ್ನ ಏನೋ ಅಡುಗೆ ಮಾಡಿದ್ದೆ, ನಂಗೆ ನೆನಪಿಲ್ಲ. ಮತ್ತು ಅದಾದಮೇಲೆ ಮತ್ತೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಅದಾದಮೇಲೆ ಸಂಜೆ ಬಾತ್ರೂಮ್ ತೊಳಿತಾ ಇದ್ದೀನಿ. ಮೂರು ಬಾತ್ರೂಮು ತೊಳ್ಕೊತಾ ಇದ್ದೀನಿ ಇವತ್ತು. ಸೊ ಬಾತ್ರೂಮ್ ಎಲ್ಲ ತೊಳೆದಿದ್ದಾದಮೇಲೆ ಇನ್ನು ನಾನು ಗುರುವಾರ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಆಪ್ರೇಷನ್ ಸಿಂಧೂರ ಯುದ್ಧ ನಡೀತಾ ಇರೋದ್ರಿಂದ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಮೂಡಿಲ್ಲ. ತುಂಬಾ ಬೇಜಾರಾಗ್ತಾಯಿತ್ತಲ್ವ ಮೊನ್ನೆ ಇನ್ಸಿಡೆಂಟ್ ಎಲ್ಲ ನಡೆದಿದ್ದು. ಮತ್ತು ಇನ್ನು ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಸೈನಿಕರು ನಮ್ಮ ದೇಶಕ್ಕೋಸ್ಕರ ಅದೇ ಕಾಲುಗಳನ್ನೇ ಕಳ್ಕೊಂಡ್ರು, ಪ್ರಾಣಗಳೇ ಕಳ್ಕೊಂಡ್ರು. ಸುಮಾರು ಒಂದು ಐನೂರು ಜನ ಪ್ರಾಣಗಳು ಕಳ್ಕೊಂಡ್ರು ಅವಾಗೆಲ್ಲ. ಅದನ್ನೆಲ್ಲ ನಾನು ಸಂದರ್ಶನ ನೋಡ್ಕೊತ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಶುಕ್ರವಾರ ದಿನ ನಾನು ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಶುಕ್ರವಾರನೂ ಅಷ್ಟೇ ಕೆಲಸ ಮಾಡೋಕ್ಕೆ ಮೂಡಿಲ್ಲ, ಆದ್ರೂ ಮುಸ್ಸಂಜೆ ಪೂಜೆ ಮಾಡಿದೆ, ಬೆಳಗ್ಗೆ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಯಜಮಾನ್ರು ನಮ್ಮೂರಿಗೆ ಊರಿಗೆ ಹೊರ್ಟಿದ್ದು ಹೋಗ್ ಹೋಗ್ತಾಯಿದ್ರು ಅವರು. ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು ಪೂಜೆ ಅಂತ ಅಂದ್ಬಿಟ್ಟು ಮುಸ್ಸಂಜೆ ಇಟ್ಕೊಂಡೆ. ಮುಸ್ಸಂಜೆ ಪೂಜೆ ಎಲ್ಲ ಮಾಡೋದಕ್ಕೂ ಮುಂಚೆನೇ ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟು ಪೂಜೆ ಮಾಡಿದ್ದೆ. ಸೊ ಇವಾಗ ತರಕಾರಿ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ ರಾತ್ರಿ ಅಡುಗೆ ಮಾಡಿಬಿಟ್ಟು. ಸೊ ಇವಾಗ ತರಕಾರಿಗಳು ಮತ್ತು ಹಣ್ಣುಗಳು ಎಲ್ಲ ಒಂದು ಕಡೆಗೆ ಜೋಡಿಸ್ಕೊಂಡು, ಸೊ ಕರಿಬೇವು, ಹಸಿರು ಮೆಣ್ಸಿನ್ಕಾಯಿ ಇವೆಲ್ಲ ಬಿಡಿಸಿ, ಆಮೇಲೆ ಸೊಪ್ಪನ್ನು ಎಲ್ಲ ಬಿಡಿಸಿ ಫ್ರಿಜ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಯಾವುದೇ ಒಂದು ವಸ್ತುನ ತಂದಾಗ ನಾವು ನೀಟಾಗೆ ಎಲ್ಲ ಬಿಡಿಸಿ ಇಟ್ಕೊಂಡ್ವಿ ಅಂತಂದರೆ ಕೆಲಸ ಬೇಗನೆ ಆಗುತ್ತೆ, ಮತ್ತು ನೀಟಾಗಿ ನೀಟಾಗೂ ಕೂಡ ಇರುತ್ತಲ್ವ. ಹಾಗಾಗಿ ಎಲ್ಲ ಬಿಡಿಸಿ ಫ್ರಿಜ್ಜಲ್ಲಿಟ್ಟು ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಇದು ಶನಿವಾರದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಎಷ್ಟೆಲ್ಲ ಕಷ್ಟಪಡ್ತಾಯಿದ್ದಾರಲ್ವ ನಮ್ಮ ಸೈನಿಕರು, ನಮ್ಮ ದೇಶಕ್ಕೆ, ನಮ್ಮ ದೇಶಕ್ಕಾಗಿರ್ಬೋದು, ನಮಗೋಸ್ಕರ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ವ್ಲಾಗ್ಸ್ ಮಾಡೋದೇ ಇಷ್ಟನೇ ಆಗ್ತಾಯಿರಲಿಲ್ಲ ನನಗೆ. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ತೊಗೊಂಡಿದ್ದೆ. ಹಾಗಾಗಿ ಇವಾಗ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ವಾಯ್ಸ್ ಓವರ್ ಕೊಟ್ಟು ಹಾಕೋಣ ಅಂತ ಅಂದ್ಕೊಂಡೆ. ನಮ್ಮ ಇಲ್ಲಿ ಮನೆ ಹಿಂದೆಗಡೆ ಅಪಾರ್ಟ್ಮೆಂಟ್ ಇದೆಯಲ್ಲ, ಮಕ್ಕಳು ತುಂಬಾ ಗಲಾಟೆ ಮಾಡ್ತಿದ್ರು. ಇವಾಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ವಾಯ್ಸ್ ಓವರ್ ಕೊಡೋಕ್ಕೆ <laughs> ಬಿಡ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಇವತ್ತಿನ ವ್ಲಾಗು. ಸೊ ಬೆಳಗ್ಗೆ ನಾನು ಇದು ಉಪ್ಪಿಟ್ಟು ಮಾಡಿದ್ದೆ ಟಿಫನ್ಗೆ. ಬೆಳಗ್ಗೆನೇ ಪಲಾವ್ ಮಾಡಿಬಿಡೋಣ ಮಧ್ಯಾಹ್ನಕ್ಕೆ ಆಗೋಷ್ಟು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಆದರೆ ಸ್ವಲ್ಪ ಲೇಟಾಗಿ ಎದ್ಬಿಟ್ಟಿದ್ದೆ, ಒಂದು ಐದು ಗಂಟೆಗೆ ಎದ್ಬಿಟ್ಟಿದ್ದೆ. ಹಾಗಾಗಿ ಅವ್ರು ಬೇರೆ ಇರಲಿಲ್ಲಲ್ಲ, ಅದಕ್ಕೋಸ್ಕರ ಲೇಟಾಗಿ ಎದ್ದಿದ್ದೆ. ಎದ್ಬಿಟ್ಟು ಎಲ್ಲ ಕಸ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸಿ ಅದಾದಮೇಲೆ ಉಪ್ಪಿಟ್ಟು ಮಾಡಿ ಪೂಜೆ ಎಲ್ಲ ಮಾಡಿ ತಿಂದುಬಿಟ್ಟು ಆಮೇಲೆ ಇವಾಗ ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೆ ವೆಜಿಟೇಬಲ್ಸ್ ಪಲಾವ್ ಮಾಡ್ತಾಯಿದ್ದೀನಿ. ಇವ್ರಿಗೆ ನಮ್ಮ ಯಜಮಾನ್ರಿಗೆ ಪಲಾವ್ ಅಂದರೆ ಇಷ್ಟ ಇಲ್ಲ, ಹಾಗಾಗಿ ಮಕ್ಕಳಿಗೆ ಇಷ್ಟ. ಅದಕ್ಕೆ ಮಧ್ಯಾಹ್ನನೇ ಮಾಡಿಟ್ಬಿಡ್ತಾಯಿದ್ದೀನಿ ರಾತ್ರಿಗೂ ಆಗೋಷ್ಟು. ಸೊ ಆಮೇಲೆ ಮತ್ತೆ ಟಿ ವಿ ನೋಡ್ಕೊತ ಆರಾಮಾಗಿ ಕೂತ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಮಧ್ಯಾಹ್ನನೇ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಸೆಕೆಗಾಲ ಬೇರೆ, ಮೂರೊತ್ತು ಅಡುಗೆ ಮನೆಯಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಏನು ಸ್ವಲ್ಪ ಕೆಲಸ ಇತ್ತು ಅದನ್ನು ಮುಗಿಸ್ಕೊಳ್ಳೋದು. ಏನಾಗ್ತದೆ ಏನಾಗ್ತದೆ ನಮ್ಮ ದೇಶ ಯುದ್ಧ ನಡೀತಾ ಇರೋದು ಅಂತ ಅಂದ್ಬಿಟ್ಟು ಕೂತ್ಕೊಂಡು ನೋಡ್ತಾ ಇರ್ತೀನಿ. ಸೊ ಅದರಲ್ಲೂ ಮೊಬೈಲಲ್ಲೂ ಕೂಡ <laughs> ನೋಡ್ತಾ ಇರ್ತೀನಿ. ಎಷ್ಟೊಂದು ಕಷ್ಟಪಡ್ತಾರಲ್ವ ನಮ್ಮ ಸೈನಿಕರು ನಮ್ಮ ದೇಶಕ್ಕೋಸ್ಕರ. ಸೊ ಅವ್ರಿಗೆ ಯಾವ ಆಸ್ತಿ ಅಂತಸ್ತು, ಹೆಂಡತಿ ಮಕ್ಕಳು ಮತ್ತು ಅಪ್ಪ ಅಮ್ಮ ಇದು ಯಾವುದು ಮುಖ್ಯ ಅಲ್ವೇ ಅಲ್ಲ. ಅವ್ರಿಗೆ ನಮ್ಮ ಭಾರತದ ಧ್ವಜನೇ ಅವ್ರಿಗೆ ಎಲ್ಲ ಏನೋ ಅಷ್ಟೈಶ್ವರ್ಯಗಳು ಅದೇ ಅವ್ರಿಗೆ, ಅಪ್ಪ ಅಮ್ಮ ಪ್ರತಿಯೊಂದು ಅದೇ ಅವ್ರಿಗೆ ಅಲ್ವಾ. ಹೆಂಗೆ ಹೆಂಗೆ ಅವರು ನಮ್ಮ ದೇಶಕ್ಕೋಸ್ಕರನೇ ಹುಟ್ಟಿರ್ತಾರೇನೋ ಅಂತ ನಿಜವಾಗ್ಲೂ ನಮ್ಮ ನೋಡ್ತಾ ಇದ್ದರೆ ಬೂಸ್ ಬಂಪ್ಸ್ ಅಂತ ಅನಿಸುತ್ತೆ. ಮತ್ತು ಮೈಯೆಲ್ಲ ರೋಮಾಂಚನ ಅಂತ ಅನಿಸುತ್ತೆ ನಮ್ಮ ದೇಶದ ಧ್ವಜ ನೋಡಿದಾಗ. ಇವರು ನವೀನ್ ನಾಗಪ್ಪ ಸರ್ ಅವರು ಹೇಳ್ತಾಯಿದ್ರು, ಸೊ ನಂದು ಎರಡೂ ಕಾಲೂ ಇನ್ನೇನು ಒಂಚೂರು ಕಿತ್ತೋಗೋ ಕಿತ್ತು ಬಿದ್ದೋಗುತ್ತೆ ಅಂತ ಇದ್ರೂ ಕೂಡ ಯುದ್ಧ ಮಾಡ್ತಾಯಿದ್ರಂತೆ. ಸೊ ಒಂದು ಏಯ್ಟ್ ಅವರ್ಸ್ ಆದ್ರೂ ಬ್ಲೀಡಿಂಗ್ ಅನ್ನೋದು ಇದು ಏನೋ ಹಾಸ್ಪಿಟ್ಲ್ಗೆ ಬಂದು ಕೆಳಗಡೆ ಬಂದು ಹಾಸ್ಪಿಟಲ್ಗೆ ಅಡ್ಮಿಂಟ್ ಆಗಲೇ ಇಲ್ಲಂತೆ. ಏಯ್ಟ್ ಅವರ್ಸ್ ಆದಮೇಲೆ ಒಬ್ಬರು ಕರ್ಕೊಂಡು ಬಂದುಬಿಟ್ಟು ಅವರು ಇನ್ನೊಬ್ಬ ಸೈನಿಕರು, ಸೊ ಅವರು ವಿಕ್ರಮ್ ಬಾತ್ರಾ ಅನ್ನೋರು ನಾನು ನೋಡ್ಕೊತೀನಿ ಹೋಗು ಅಂತೇಳಿ ಇವರನ್ನು ಕಳಿಸ್ಕೊಟ್ರಂತೆ. ಆವಾಗ ಬಂದು ಅಡ್ಮಿಂಟ್ ಆಗಿದ್ದಾರೆ ಕೆಳಗಡೆ. ಅವ್ರದ್ದು ಆರ್ಮಿ ಹಾಸ್ಪಿಟಲ್ ಇರುತ್ತಲ್ಲ ಕಾಶ್ಮೀರದಲ್ಲಿ ಕೆಳಗಡೆ, ಅಲ್ಲಿ ಬಂದು ಅಡ್ಮಿಂಟ್ ಆದಮೇಲೆ ಒಂದಷ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರಂತೆ. ಸೊ ಕಾರ್ಗಿಲ್ ಯುದ್ಧದಲ್ಲಿ ನಾವು ನೀವು ಗೆದ್ದಿದ್ದೀರಾ ಅಂತೇಳ್ಬಿಟ್ಟು ನರ್ಸು ಹೇಳಿದಾಗ ಅವರು ಹಾಗೆ ಅಂಥ ಪರಿಸ್ಥಿತಿಯಲ್ಲೂ ಎರಡೂ ಕಾಲೂ ಫುಲ್ಲು ಇನ್ನೇನು ಒಂದೇ ಒಂಚೂರು ಉಳ್ಕೊಂಡಿದೆ ಅಷ್ಟೇ ಅಂತ, ಎರಡೂ ಕಾಲೂ ಕಾಲು ಬೆರಳೇ ಇಲ್ಲ ಅವ್ರಿಗೆ ಪಾಪ. ಸೊ ಆವಾಗ ಎದ್ದು ಸೆಲ್ಯೂಟ್ ಹೊಡೆದು ಮಲ್ಕೊಂಡೆ ಅಂತ ಹೇಳಿದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು, ಒಂಥರ ಮೈಯೆಲ್ಲ ರೋಮಾಂಚನ ಅಂತ ಅನ್ನಿಸ್ತು. ಇವರಿಗೆ ಏ ಅವರು ಇಂಜಿನಿಯರಿ ಇಂಜಿನಿಯರಿಂಗ್ ಏನೋ ಮಾಡಿದಾರಂತೆ, ಏನೋ ಎಮ್ ಎಸ್ ಸಿ ಮಾಡೋದಕ್ಕೆ ಬೇರೆ ದೇಶಕ್ಕೆಲ್ಲ ಹೋಗಿ ಆರಾಮಾಗಿ ಅವ್ರ ಫ್ರೆಂಡ್ಸೆಲ್ಲ ಒಳ್ಳೆ ಸಂಪಾದನೆ ಮಾಡ್ತಾಯಿದ್ದೀರ ಮಾಡ್ತಾಯಿದ್ದಾರೆ. ಆದರೆ ನಾನು ನಮ್ಮ ದೇಶಕ್ಕೆ ಏನಾದರೂ ಸಾಧನೆ ಮಾಡಬೇಕು, ಎಲ್ಲರ ಥರ ಒಂದೇ ಥರ ಓದಬಾರ್ದು, ನಾನೇನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತೇಳಿ ನಮ್ಮ ಸೇನೆಗೆ ಹೋಗಿ ಸೇರಿಕೊಂಡು ಅವರು ಇಷ್ಟು ಸಾಧನೆ ಮಾಡಿದಾರಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ ಅವರನ್ನು ನೋಡಿದಾಗ. ಈಗ ಕಾಲು ಬೆರಳು ಇಲ್ಲ ಆದ್ರೂ ಖುಷಿ ಖುಷಿಯಾಗಿ ಚೆನ್ನಾಗಿ ಮೊನ್ನೆ ಎಲ್ಲ ಸಂದರ್ಶನ ಎಲ್ಲ ಮಾಡಿದ್ದಾರೆ. ಸೊ ನೋಡಿದೆ ನಾನು ಕೂಡ. ಸೊ ನಮ್ಮ ದೇಶಕ್ಕೋಸ್ಕರ ನಾವೆಲ್ಲ ಇನ್ನು ಒಂದೆರಡು ತಲೆಮಾರಿಗಾಗಲಿ ಮೂರು ತಲೆಮಾರಿಗಾಗಲಿ ಅಂತ ಆ ಒಡವೆ ಈ ಒಡವೆ ಆಸ್ತಿ ಅಂತಸ್ತು ಅಂತ ಹೊಡೆದಾಡ್ತೀವಿ. ಆದರೆ ಇವ್ರುಗಳು ನಿಜವಾದ ಜೀವನ ಅಂದರೆ ಇದೆ. ನಮ್ಮ ದೇ ನಾವು ನಮ್ಮ ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ನಮ್ಮ ದೇಶಕ್ಕೋಸ್ಕರ ಏನಾದರೂ ಸಾಧನೆ ಮಾಡಿ ಹೋಗಬೇಕು ಅನ್ನೋದು ಇರುತ್ತಲ್ವ, ಇದೇ ನಿಜವಾದ ಏನು ಹುಟ್ಟು ಅಂತ ಹೇಳ್ಬೋದು. ಸೊ ಒಂಥರ ಖುಷಿ ಆಗುತ್ತೆ ನಮ್ಮ ನಮ್ಮ ದೇಶದ ಆರ್ಮಿಯವ್ರನ್ನ ನೋಡಿದಾಗ ಮತ್ತು ನಮ್ಮ ದೇಶದ ರೈತರನ್ನ ನೋಡಿದಾಗ. ನಮ್ಮ ದೇಶದ ರೈತರಿಲ್ಲ ಅಂತಂದರೆ ನಮಗೆ ಊಟ ಇಲ್ಲ. ನಮ್ಮ ದೇಶದ ಸೈನಿಕರು ನಮ್ಮ ಗಡಿ ಕಾಯಲಿಲ್ಲ ಅಂದರೆ ನಾವು ನಮ್ಮ ಭಾರತ ದೇಶದಲ್ಲಿ ಬದುಕೋದಕ್ಕೂ ಸಾಧ್ಯ ಇಲ್ಲ. ಇವರಿಬ್ಬರು ಇಲ್ಲ ಅಂತಂದರೆ ನಮ್ಮ ದೇಶನೇ ಇಲ್ಲ ಅಲ್ವಾ. ಬ್ಲಾಗ್ಗೆ ಬಂದುಬಿಡೋಣ. ನಾನಿಲ್ಲಿ ಮಧ್ಯಾಹ್ನ ಪಲಾವ್ ಮಾಡಿದ್ನಲ್ಲ, ನೈಟ್ ಊಟಕ್ಕೆ ಪಕೋಡ ನೆಂಚ್ಕೊಳಕ್ಕೂ ಆಗುತ್ತೆ, ಮತ್ತು ಮಳೆ ಗಾಳಿ ಶುರುವಾಗ್ಬಿಟ್ಟಿತ್ತು. ಸೊ ಇಂಥ ಸೀಸನ್ ಸ್ಟಾರ್ಟ್ ಆಯಿತು ಅಂತಂದರೆ ಮಳೆ ಬರುತ್ತೆ ಅನ್ನೋ ಹಂಗೆ ಏನಾದ್ರು ಇತ್ತು ಅಂತಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವಾಗಂತೂ ಈರುಳ್ಳಿ ಅಂತೂ ನೂರು ರೂಪಾಯಿಗೆ ಆರು ಕೆ ಜಿ ಅಂತ ಸೇಲ್ ಮಾಡ್ತಿದ್ದಾರಲ್ವ, ಹಾಗಾಗಿ ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಆಗುತ್ತೆ ಮತ್ತು ರಾತ್ರಿ ಊಟಕ್ಕೂ ಆಗುತ್ತೆ ಅಂತಂದ್ಬಿಟ್ಟು. ಸೊ ಇವಾಗ ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ. ನಾನಂತೂ ಗ್ರಾಸರಿಗೆ ಹೋದರೆ ಮಕ್ಕಳಿಗೆ ಏನೂ ತಂದು ಕೊಡಲ್ಲ, ಏನೋ ಒಂದೊಂದು ಚಿಕ್ಕ ಚಿಕ್ಕ ಪ್ಯಾಕೆಟು ಲೇಸ್ ಒಂದು ತಂದು ತರ್ತೀನಿ ಅಷ್ಟೇ. ಅದು ಬಿಟ್ಟರೆ ಬಿಸ್ಕೆಟು ಈ ಥರದವು ಏನೂ ತಂದು ಕೊಡಲ್ಲ. ಅವ್ರು ತಿನ್ನೋದು ಇಲ್ಲ, ಸುಮ್ಮನೆ ವೇಸ್ಟಾಗಿ ಬಿಸಾಕಬೇಕಾಗುತ್ತೆ. ಹಾಗಾಗಿ ಮನೆಯಲ್ಲೇ ಏನಾದರೂ ಸ್ನ್ಯಾಕ್ಸ್ಗೆ ಫ್ರೂಟ್ ಜ್ಯೂಸು ಮತ್ತು ಸ್ಯಾಲಡು ಮತ್ತು ಏನಾದರೂ ಈ ಥರ ಫ್ರೆಶ್ಶಾಗಿ ಮನೆಯಲ್ಲೇ ನಾನು ಏನಾದ್ರು ಮಾಡಿಕೊಡ್ತೀನಿ. ಆದಷ್ಟು ಏನು ಫ್ರೂಟ್ ಜ್ಯೂಸು, ಇವಾಗ ಸಮ್ಮರ್ ಆಗಿರೋದ್ರಿಂದ ಫ್ರೂಟ್ ಜ್ಯೂಸ್ ಮಾಡಿಕೊಡ್ತೀನಿ. ಇಲ್ಲ ಅಂತಂದರೆ ರೇರಾಗಿ ಈ ಥರ ಪಾವ್ ಭಾಜಿ ಮತ್ತು ಪಕೋಡ ಮತ್ತು ಏನಾದರೂ ಈ ಥರ ಇದು ಸ್ವೀಟ್ ಕಾರ್ನು ಈ ಥರದವೆಲ್ಲ ಮಾಡಿಕೊಡ್ತೀನಿ. ನೋಡಿ ಇವಾಗ ನಾನು ಗ್ರಾಸರಿಯಲ್ಲಿ ಏನೂ ತಂದಿಲ್ಲ, ಒಂದೇ ಒಂದು ಪ್ಯಾಕೆಟ್ ಬಿಸ್ಕೆಟು, ಅದು ನಮ್ಮ ಜೂಲ ಬರ್ತಾನಲ್ವ ಅವನಿಗೋಸ್ಕರ ಅಂತ ತಂದಿದ್ದೀನಿ ಅಷ್ಟೇ. ಹಾಗೇ ಪಾವ್ ಭಾಜಿ ಮಾಡೋಣ, ತುಂಬ ದಿನ ಆಗೋಯ್ತು ಅಂತ ಅಂದ್ಬಿಟ್ಟು ಬ್ರೆಡ್ನ ತಂದಿದ್ದೀನಿ. ಮೊದಲೆಲ್ಲ ನಾನು ನಮ್ಮ ಮೈಕ್ರೋ ಓವೆನಲ್ಲಿ ಬ್ರೆಡ್ನ ಪ್ರಿಪೇರ್ ಮಾಡಿಕೊಂಡು ಏನೋ ಪಾವ್ ಭಾಜಿ, ವಡಾಪಾವು ಈ ಥರ ಎಲ್ಲ ಮಾಡ್ತಾಯಿದ್ದೆ. ಇವಾಗಂತೂ ಅದನ್ನು ಮೂಲೆಗೆ ಇಟ್ಬಿಟ್ಟಿದ್ದೀನಿ ಓವೆನ್ನು. ನನಗೇನೋ ಗೊತ್ತಿಲ್ಲ, ಎಲೆಕ್ಟ್ರಾನಿಕ್ಕಲ್ಲಿ ಏನಾದರೂ ಕುಕ್ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸುಮ್ಮನೆ ತೊಗೊಂಬಿಟ್ಟಿದ್ದೀನಿ, ವೇಸ್ಟ್ ಆಗೋಯ್ತು ಆ ಮೈಕ್ರೋ ಓವೆನ್ ತೊಗೊಂಡು. ಇವ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಮಾಡಲ್ಲ ಅಷ್ಟೇ. ಚೆನ್ನಾಗಿದೆ, ಏನು ಜಾಸ್ತಿ ಯೂಸೇ ಮಾಡಿಲ್ಲ ನಾನು ತೊಗೊಳಾಗಿಂದ. ಅದೇನೋ ಗೊತ್ತಿಲ್ಲ, ಎಲೆಕ್ಟ್ರಾನಿಕ್ಕಲ್ಲಿ ಅಡುಗೆ ಮಾಡೋದು ಇಷ್ಟ ಆಗದೆ ಇರೋದ್ರಿಂದ ಸೊ ಅದು ಮೂಲೆಗೆ ಬಿದ್ದುಬಿಟ್ಟಿದೆ. ಇನ್ನು ಗ್ರಾಸರಿ ಎಲ್ಲ ತಂದಿದ್ನಲ್ವ, ಅದನ್ನು ಜೋಡಿಸ್ಕೊಂಡೇ ಇರಲಿಲ್ಲ. ಸೊ ಅದೇ ಹೇಳಿದ್ನಲ್ವ, ಅಂದರೆ ಇವಾಗ ಯುದ್ಧ ನಡೀತಾ ಇರೋದ್ರಿಂದ ಮತ್ತು ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ಕೆಲಸ ಮಾಡೋಕ್ಕೆ ಮೂಡು ಇರ್ತಾ ಇರಲಿಲ್ಲ. ಹಾಗಾಗಿ ಎರಡು ದಿನದಿಂದ ಗ್ರಾಸರಿ ಎತ್ತಿಡೋಣ ಎತ್ತಿಡೋಣ ಅಂತ ಅಂದ್ಬಿಟ್ಟು ಎತ್ತಿಡೋಕ್ಕೆ ಆಗಿರಲಿಲ್ಲ. ಅಂದರೆ ನಮ್ಮ ಫ್ರೀ ಟೈಮಲ್ಲಿ ಇವಾಗ ಶುಕ್ರವಾರದ ದಿನವೂ ದೇವ್ರ ಸಾಮಾನೆಲ್ಲ, ಗುರುವಾರದ ದಿನ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡಿದ್ದೆ. ಶುಕ್ರವಾರದ ದಿನ ಅವಕ್ಕೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು ಮತ್ತು ದೇವ್ರ ಫೋಟೋ ಒರೆಸ್ಕೊಂಡಿರ್ಲಿಲ್ಲ. ಅದೇ ಶುಕ್ರವಾರದ ದಿನ ಎಲ್ಲ ಇದೇ ಆಗೋಯಿತು. ಮತ್ತು ಮೇಲ್ಗಡೆ ಎಲ್ಲ ಮನೆ ಒರೆಸ್ಕೊಂಡಿದ್ದೆ. ಸೊ ಫುಲ್ ಡೇ ಇದೇ ಆಗೋಯಿತು. ಇನ್ನು ಶನಿವಾರದ ದಿನ ಕೆಳಗಡೆ ಮನೆ ಒರೆಸ್ಕೊಂಡು ಇದು ಮನೆ ಇಲ್ಲಿ ಕೆಳಗಡೆನೇ ಕೆಲಸ ಆಗೋಯಿತು. ಇನ್ನು ಯಾವಾಗ ನಾನು ಕುತ್ಕೊಂಡು ಇವನ್ನೆಲ್ಲ ಏನು ಜೋಡಿಸ್ಕೊಳ್ಳಿ ಅಲ್ವಾ. ಹಾಗಾಗಿ ಭಾನುವಾರದ ದಿನ ಆರಾಮಾಗಿದ್ನಲ್ವ. ಇವಾಗ ನಾನ್ ವೆಜ್ ಎಲ್ಲ ನಮ್ಮ ಮನೇಲಿ ಏನೂ ಮಾಡೋದಿಲ್ಲ. ಹಾಗಾಗಿ ಬೆಳಗ್ಗೆ ಟಿಫನ್ಗೆ ನಾನು ಇದು ದೋಸೆ ಮಾಡಿದ್ದೆ. ಯಜಮಾನ್ರು ಇರಲಿಲ್ಲ, ಇನ್ನೂ ಊರಲ್ಲೇ ಇದ್ದರು. ಅವ್ರು ಮದ್ ಈವ್ನಿಂಗ್ ಹಂಗೆ ಬಂದಿದ್ದು ಭಾನುವಾರ. ಹಾಗಾಗಿ ಬೆಳಗ್ಗೆ ದೋಸೆ ಮಾಡಿದ್ದೆ. ಮಧ್ಯಾಹ್ನ ಇದು ಮಸಪ್ಪು ಸಾಂಬಾರು ರೈಸ್ ಮಾಡಿದ್ದೆ. ಸೊ ಇನ್ನು ಊಟ ಎಲ್ಲ ಮಾಡಿ ಇವಾಗ ಏನು ಗ್ರಾಸರಿ ಇತ್ತು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಫ್ರೀ ಟೈಮಲ್ಲೇ ಈ ಥರ ಏನಾದರೂ ಗ್ರಾಸರಿಗಳು ಫಿಲ್ ಮಾಡಿಕೊಂಡ್ರೆ ನೀಟಾಗಿ ಸಮಾಧಾನವಾಗಿ ಕೆಲಸ ಮಾಡ್ಕೊಬೋದು. ಸೊ ಯಾವಾಗ ಖಾಲಿ ಆಗುತ್ತೋ ಆವಾಗ ಹೋಗಿ ಹಾಕ್ಕೊತೀವಿ ಅಂತಂದರೆ ಏನಾದರೂ ಅಂದರೆ ಟೈಮ್ ಇರಲ್ಲಲ್ಲ, ಆ ಟೈಮ್ ಟೆನ್ಷನಿಗೆ ಚೆಲ್ಕೊಂಡು ಮಾಡಿಕೊಂಡು ಮಾಡ್ತಾಯಿರ್ತೀವಿ. ಹಾಗಾಗಿ ನಮ್ಮ ಫ್ರೀ ಟೈಮಲ್ಲಿ ಈ ಥರ ಗ್ರಾಸರಿಗಳನ್ನ ತಂದಿರೋದನ್ನ ಜೋಡಿಸ್ಕೊಂಡ್ರೆ ತುಂಬ ಒಂಥರ ಮನಸ್ಸಿಗೆ ಸಂತೋಷ ಅಂತ ಅನಿಸುತ್ತೆ, ನೆಮ್ಮದಿ ಅಂತ ಅನಿಸುತ್ತೆ. ಯಪ್ಪ ನೀಟಾಗಿ ಎಲ್ಲ ಒರೆಸ್ಕೊಂಡು, ಅಂದರೆ ಯಾವ್ಯಾವ ತೊಳಿಬೇಕೋ ಅವನ್ನೆಲ್ಲ ತೊಳ್ಕೊಂಡು ಎಲ್ಲ ಫಿಲ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿದ್ರೆ ಎಷ್ಟು ಖುಷಿ ಕೊಡುತ್ತಲ್ವ. ನಾನು ಕಾಫಿ ಪೌಡರು ಮತ್ತು ಟೀ ಪೌಡರ್ ಬಾಕ್ಸ್ ಏನೂ ತೊಳಿಲಿಲ್ಲ. ಹೋದ ಸಲ ತೊಳೆದಿದ್ದೆ, ಪ್ರತಿ ಸಲ ಇನ್ಯಾಕೆ ಬಿಡು ಅಂತಂದ್ಬಿಟ್ಟು ತೊಳೆದಿಲ್ಲ. ಇವಾಗ ಕಾಫಿ ಪೌಡರು ಖಾಲಿಯಾಗಿತ್ತು ಮತ್ತು ಟೀ ಪೌಡರು ಖಾಲಿಯಾಗಿತ್ತು. ಹಾಗಾಗಿ ಅವನ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ಮತ್ತು ಚಕ್ಕೆ ಖಾಲಿಯಾಗಿತ್ತು. ಸೊ ಈ ಥರ ನಾವು ಹುಡ್ಕೊಂಡು ಹುಡ್ಕೊಂಡು ಯಾವ್ದ್ಯಾವ್ದು ಖಾಲಿಯಾಗಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ನೋಡಿಕೊಂಡು ಈ ಥರ ಫಿಲ್ ಮಾಡಿಕೊಂಡ್ರೆ ನಾವು ಅಡುಗೆ ಮಾಡೋ ಅಂದರೆ ಅರ್ಜೆಂಟಾಗಿ ಅಡುಗೆ ಮಾಡ್ತಾಯಿರ್ತೀವಲ್ಲ, ಅಂಥ ಟೈಮಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಏನೇನು ಖಾಲಿ ಆಗಿದೆ ಅವನ್ನೆಲ್ಲ ತೆಗೆದು ತೆಗೆದು ಇವಾಗ ಜೋಡಿಸ್ಕೊತಾ ಇದ್ದೀನಿ. ಇಲ್ಲಿ ಲವಂಗನೂ ಖಾಲಿಯಾಗಿತ್ತು, ಅದು ಕೂಡ ಕಟ್ ಮಾಡಿ ಮತ್ತು ಜಾಯಿಕಾಯಿ ಲವಂಗ ಎರಡರಲ್ಲೂ ಎರಡೂ ಒಂದರಲ್ಲೇ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ ಇದು ವಿಕ್ಕರ್ ಬ್ಯಾಸ್ಕೆಟಲ್ಲಿ ಒಂದು ತಿಂಗ್ಳಿಗೆ ಒಂದು ಸಲ ವಿಕ್ಕರ್ ಬಾಸ್ಕೆಟ್ ಕವರೆಲ್ಲ ಚೇಂಜ್ ಮಾಡಬೇಕು. ಯಾಕೆಂದರೆ ಅದರೊಳಗಡೆ ಏನಾದರೂ ಬೈ ಮಿಸ್ಟೇಕು ಅಲ್ಲಿ ಈರುಳ್ಳಿ ಮಾರ್ತಾಯಿರ್ತಾರಲ್ವ, ಅಲ್ಲೆಲ್ಲಾದರೂ ಕಾಕ್ರೋಚುಗಳು ಇತ್ತು ಅಂತಂದರೆ ಅದ್ರದ್ದು ಮೊಟ್ಟೆ ಏನಾದ್ರು ಬಂದಿದ್ದರೆ ಸೊ ಮತ್ತೆ ನಮ್ಮ ಮನೇಲಿ ಕಾಕ್ರೋಚ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದ್ರ ಸಿಪ್ಪೆಗಳು ಎಲ್ಲ ಇರುತ್ತಲ್ವ, ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ಇವಾಗ ವಿಕ್ಕರ್ ಬಾಸ್ಕೆಟ್ನೆಲ್ಲ ಒರೆಸ್ಬಿಟ್ಟು ಮತ್ತೆ ಹೊಸ ಪೇಪರ್ ಹಾಕ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಪದೇ ಪದೇ ಒಂದೇ ಕವರ್ನ ಅಂದರೆ ಚೇ ಕವರ್ ಚೇಂಜ್ ಮಾಡದೆ ಅದೇ ಕವರ್ಗೇ ಆ ಈರುಳ್ಳಿ ತಂದು ತಂದು ಹಾಕ್ತಾಯಿದ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು ತಿಂಗ್ಳಿಗೊಂದ್ಸಲ ವಿಕ್ಕರ್ ಬಾಸ್ಕೆಟ್ನ ಎಲ್ಲ ಪೇಪರ್ ಚೇಂಜ್ ಮಾಡಿಬಿಟ್ಟು ಹೊಸ್ದಾಗಿ ಪೇಪರ್ ಹಾಕ್ಬಿಟ್ಟು ವಿಕ್ಕರ್ ಬಾಸ್ಕೆಟನ್ನು ಒರೆಸಿ ಈರುಳ್ಳಿನ ಹಾಕ್ತೀನಿ. ಹಾಗೆ ನಮ್ಮ ವೀವರ್ ಒಬ್ಬರು ಕಮೆಂಟ್ ಮಾಡಿದರು, ಮೇ ಹದಿಮೂರನೇ ತಾರೀಕು ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಅಂತ. Many more happy returns of the day Sohan Yadav. ನಿನಗೆ ದೇವರು ಒಳ್ಳೆಯ ಆರೋಗ್ಯ, ಆಯುಷು, ವಿದ್ಯಾಬುದ್ಧಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡಲಿ ಅಂತ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಯಾವಾಗಲೂ ಖುಷಿ ಖುಷಿಯಾಗಿರು ಕಂದ ನೀನು. ಇನ್ನೊಬ್ಬ ವೀವರ್ ನನಗೆ ಕಮೆಂಟ್ ಮಾಡಿದರು, ನನ್ನ ಮಗ ಕುಶಾಲ್ ಈ ಸಲ ಕಾಲೇಜ್ಗೆ ಹೋಗ್ತಾಯಿದ್ದಾನೆ, ಅವನಿಗೆ ಆಲ್ the best ಹೇಳಿ ಅಂತೇಳಿ ಕಮೆಂಟ್ ಮಾಡಿದ್ರಿ. ಆಲ್ the best Kushal, ನಿಮಗೆ ನಿಮ್ಮ ಫ್ಯೂಚರ್ ಬ್ರೈಟಾಗಿರಲಿ, ಎಲ್ಲನೂ ನೀವು ಕಂಡ ಕನಸೆಲ್ಲ ದೇವ್ರು ನನಸು ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ಕೆಳಗಡೆ ಇಲ್ಲಿ ವಿಕ್ಕರ್ ಬಾಸ್ಕೆಟ್ ಆಲೂಗಡ್ಡೆ ಹಾಕಿದ್ನಲ್ಲ, ಅಲ್ಲಿ ಪೇಪರ್ ಹಾಕಿರಲಿಲ್ಲ ಈ ಸಲ, ಹಾಗಾಗಿ ಧೂಳೆಲ್ಲ ಕೂತ್ಬಿಟ್ಟಿತ್ತು. ಹಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಹೊಸ ಪೇಪರ್ ಹಾಕ್ತಾಯಿದ್ದೀನಿ. ಸೊ ಈ ಥರ ಏನಾದರೂ ನಾವು ಫ್ರೀ ಟೈಮಲ್ಲಿ ನಮ್ಮ ಮೈಂಡ್ ಕೂಡ ಏನೂ ಟೆನ್ಷನ್ ಇರಲ್ಲ. ಅಂಥ ಟೈಮಲ್ಲಿ ನಮಗೆ ಇಷ್ಟವಾದಂಥ ಸಾಂಗ್ಸ್ ಹಾಕ್ಕೊಂಡು ಮನೇಲಿ ಏನೇನು ಖಾಲಿ ಆಗಿದೆ, ಎಲ್ಲೆಲ್ಲಿ ಗಲೀಜಾಗಿದೆ ಅದನ್ನು ಮಾಡಿಕೊಂಡ್ರೆ ನಮ್ಮ ಗೃಹಿಣಿಯರಿಗೆ ಮನೆಯೇ ಪ್ರಪಂಚ ಅಲ್ವಾ. ಸೊ ಹಾಗಾಗಿ ಎಲ್ಲೆಲ್ಲಿ ಏನೇನು ಗಲೀಜಾಗಿದೆ ಅದನ್ನೆಲ್ಲ ತೆಗೆದು ನೀಟಾಗಿ ಒರೆಸಿ ಪೇಪರ್ಗಳೆಲ್ಲ ಹಾಕ್ಕೊಂಡು ಎಲ್ಲ ಫಿಲ್ ಮಾಡ್ಕೊಂಡ್ವಿ ಅಂತಂದರೆ ಒಂಥರ ಏನೋ ಹಬ್ಬದ ಥರ. ಏನಾದ್ರು ಒಂದು ಗ್ರಾಸರಿ ತಂದು ಮನೇಲಿ ಫುಲ್ಲು ಗ್ರಾಸರಿ ಇಟ್ಕೊಳ್ಳೋದು, ತರಕಾರಿಗಳು ತಂದು ಇಟ್ಕೊಳ್ಳೋದು, ಏನೋ ಒಂಥರ ಹಬ್ಬದ ಕಳೆ ಅಲ್ವಾ ನಾವು ಗೃಹಿಣಿಯರಿಗೆ. ಹಾಗಾಗಿ ಇವಾಗ ವಿಕ್ಕರ್ ಬಾಸ್ಕೆಟೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗಡ್ಡೆ ಎಲ್ಲನೂ ಜೋಡಿಸ್ದೆ. ಈ ಆಲೂಗಡ್ಡೆ ಒಂದು ಸ್ವಲ್ಪ ಉದ್ದುದ್ದು ತಂದಿದ್ದೀನಿ, ಮಕ್ಕಳಿಗೆ ಫಿಂಗರ್ ಚಿಪ್ಸು ಮಾಡಿಕೊಡೋಣ ಅಂತ ಅಂದ್ಬಿಟ್ಟು. ಇವಾಗ ಅದೇ ಬಿಸ್ಕೆಟ್ಸು ಅದೆಲ್ಲ ಏನೂ ತಂದು ಕೊಡ್ತಾ ಇಲ್ವಲ್ಲ ನಾನು, ಮನೆಯಲ್ಲೇ ಜ್ಯೂಸು ಆಗಿರ್ಬೋದು, ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇರ್ತೀನಿ. ಹಾಗಾಗಿ ವಾರದಲ್ಲಿ ಎರಡು ಮೂರು ಸಲ ಈ ಥರದ್ದೇನಾದರೂ ಸ್ನ್ಯಾಕ್ಸುಗಳು ಮಾಡ್ತೀನಿ. ಈ ಮಾಡೋಕ್ಕಾಗಲಿಲ್ಲ ಅಂತಂದರೆ ಫ್ರೂಟ್ಸ್ ಏನಾದ್ರು ಕಟ್ ಮಾಡ್ಕೊಂಡು ತಿಂದ್ಬಿಡಿ ಅಂತ ಹೇಳ್ಬಿಡ್ತೀನಿ. ಇಲ್ಲ ಅಂದರೆ ನನ್ನ ಮಗನಿಗೆ ಬೇಕಂತಂದರೆ ಅವನೇ ಬಂದು ಮಾಡ್ಕೊಂಡು ತಿಂತಾನೆ, ಅವಳು ಅಷ್ಟೇ ಬೇಕಂದರೆ ಬಂದು ಮಾಡ್ಕೊಂಡು ತಿಂತಾರೆ.
ಸೊ ಆದಷ್ಟು ಫ್ರೂಟ್ಸು ಫ್ರೂಟ್ ಜ್ಯೂಸೇ ಇವಾಗ ಸಮ್ಮರ್ ಆಗಿರೋದ್ರಿಂದ ತಿಂತಾ ಇರೋದು, ಸೌತೆಕಾಯಿ ಈ ಥರದವು. ಸೊ ಇನ್ನು ಇವಾಗ ದೋಸೆ ಅಕ್ಕಿ ಎಲ್ಲ ಖಾಲಿಯಾಗಿತ್ತು. ದೋಸೆ ಅಕ್ಕಿ ಬಾಕ್ಸು ಮತ್ತು ಊಟದ ಅಕ್ಕಿ ಬಾಕ್ಸು ಎಲ್ಲನೂ ಹಿಂದಿನ ದಿನ ಶನಿವಾರ ದಿನ ನೈಟು ಪಾತ್ರೆ ತೊಳೆದ್ನಲ್ವ, ಆವಾಗಲೇ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಇವಾಗ ಬೆಳಗ್ಗೆ ಎಲ್ಲ ಒಣಕೊಂಡಿತ್ತು. ಮಧ್ಯಾಹ್ನ ಹಂಗೆ ಒಂದು ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಎಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಊಟದಕ್ಕಿ ಮೊನ್ನೆ ಊರಿಗೆ ಹೋಗಿದ್ನಲ್ವ, ಆವಾಗ ಅಲ್ಲಿಗೊಂದು ಸ್ವಲ್ಪ ತೊಗೊಂಡೋಗಿದ್ದೆ. ಆಮೇಲೆ ಅಲ್ಲಿಂದ ಬಂದಮೇಲೆ ಬಾಕ್ಸು ತೊಳೆದು ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಎರಡು ದಿನ ನನಗೆ ಟೈಮ್ ಆಗಲೇ ಇಲ್ಲ. ಹಾಗಾಗಿ ಚೀಲ ಬಿಚ್ಚಿಬಿಟ್ಟು ಹಂಗೆ ತೊಗೊಂಡು ತೊಗೊಂಡು ಹಾಕ್ತಾಯಿದ್ದೆ. ಇವಾಗ ಇನ್ನೇನು ಫುಲ್ಲು ಸುಮಾರು ಒಂದು ನಾಲ್ಕೈದು ಕೆ ಜಿ ಖಾಲಿ ಆಗಿತ್ತು. ಇವಾಗ ಬಾಕ್ಸಿಗೆ ಹಂಗೆ ಫುಲ್ಲು ಒಂದು ಚೀಲ ಎತ್ತಿ ಹಾಕ್ತಾಯಿದ್ದೀನಿ. ಮತ್ತೆ ಒಂದು ಬಾಕ್ಸ್ ತಗೊಂಡು ಆ ಈ ಬಾಕ್ಸಿಂದ ಎತ್ತಿ ಆ ಬಾಕ್ಸ್ಗೆ ಹಾಕೋಷ್ಟೊತ್ತಿಗೆ ಸುಮ್ಮನೆ ಟೈಮ್ ವೇಸ್ಟು ಅಂತ ಅಂದ್ಬಿಟ್ಟು ಈ ಇಪ್ಪತ್ತು ಕೆ ಜಿ ಚೀಲ ಅಂದರೆ ಒಂದು ನಾಲ್ಕೈದು ಕೆ ಜಿ ಖಾಲಿ ಆಗಿತ್ತಲ್ವ, ಹಂಗೆ ಫುಲ್ ಎತ್ತಿಬಿಟ್ಟು ಬಾಕ್ಸ್ಗೆ ಸುರುಕೊಂಬಿಟ್ಟೆ. ಇದನ್ನ ಮಗನ ಹತ್ರ ಎಲ್ಪ್ ಕೇಳ್ಬೋದು. ಈ ಡೂಪ್ಲೆಕ್ಸ್ ಮನೇಲಿ ಪ್ರಾಬ್ಲಮ್ ಏನಂತಂದರೆ ಕೂಗಿ ಕೂಗಿ ಸಾಕಾಗೋಗುತ್ತೆ. ಊಟಕ್ಕೆ ಬನ್ನಿ, ಅದು ತಂದು ಕೊಡಿ, ಇದು ತಂದು ಕೊಡಿ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಕೂಗಿ ಕೂಗಿ ಸಾಕಾಗುತ್ತೆ. ಹಾಗಾಗಿ ಅವ್ರನ್ನ ಕೂಗೋದೇ ಬೇಡ ಬಿಡು ಅಂತ ಅಂದ್ಬಿಟ್ಟು ನಾನೇ ಎತ್ತಿ ಹಾಕ್ದೆ. ಇನ್ನು ರೈಸ್ ಇಡೋ ಪ್ಲೇಸ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಗಲೇ ಎರಡು ತಿಂಗಳು ಆಗೋಯ್ತಲ್ವ ಕಿಚನ್ ಕ್ಲೀನ್ ಮಾಡಿ. ಹಾಗಾಗಿ ಎಲ್ಲೆಲ್ಲಿ ಖಾಲಿ ಆಗುತ್ತೋ ಆ ಏನೋ ಆ ವಾರ್ಡ್ರೂಪೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಇವಾಗ ಅಕ್ಕಿ ಬಾಕ್ಸು ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಅದಾದಮೇಲೆ ಇವಾಗ ನೀಟಾಗಿ ಎಲ್ಲ ಮ್ಯಾಟ್ ಒದ್ರಿಬಿಟ್ಟು ಕಸ ಗುಡಿಸ್ಕೊತಾ ಇದ್ದೀನಿ. ಇವಾಗ ಮನಸ್ಸಿಗೆ ಎಷ್ಟು ಸಮಾಧಾನ ಅನಿಸ್ತಾ ಇತ್ತು ಗೊತ್ತಾ. ಇಲ್ಲಿ ಎರಡು ದಿನದಿಂದ ಚೀಲ ಹಂಗೆ ಇತ್ತು. ಯಾವಾಗ ಯಾವಾಗ ಫ್ರೀ ಟೈಮ್ ಆಗುತ್ತೋ ಯಾವಾಗ ಜೋಡಿಸ್ಕೊತೀನೋ ಅಂತ ಅನ್ನಿಸ್ತಾ ಇತ್ತು. ಅಚ್ಚುಕಟ್ಟಾಗೆ ಎಲ್ಲ ಜೋಡಿಸಿ ಅದಾದಮೇಲೆ ಅಚ್ಚುಕಟ್ಟಾಗಿ ಎಲ್ಲ ನೀಟಾಗಿ ಕಸ ಗುಡಿಸ್ಕೊತಾ ಇದ್ದೀನಿ, ಮ್ಯಾಟೆಲ್ಲ ತೆಗೆದು. ಸೊ ಇವಾಗ ತುಂಬ ಖುಷಿ ಆಗ್ತಾಯಿತ್ತು, ಏನೋ ಒಂಥರ ಸಮಾಧಾನ ಅಂತ ಅನ್ನಿಸ್ತಾಯಿತ್ತು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.